ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
Samskriti On T V ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್.
ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು. ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು. ಸಿದ್ಧಲಿಂಗಯತಿ ಆ, ಸಿದ್ಧಲಿಂಗಯತಿ ನೀನೇ ಎನಗೆ ಗತಿ. ರಕ್ಷಿಸೆಂದು ಬೇಡಿಕೊಳ್ಳುತ್ತಾ ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ. ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ಮನದ ಕಳವಳ ನೀಗು ಎನ್ನುತ್ತ ಮಲ್ಲಿಗೆ ಮಾಲೆ ಹಾಕೋಣ,
ಮಲ್ಲಿಗೆ ಮಾಲೆ ಹಾಕೋಣ.
ಶಾಂತಿ ನೆಮ್ಮದಿ ನೀಡು ಎನ್ನುತ್ತ ಶಾಮಂತಿಗೆ ಹೂ ಹಾಕೋಣ,
ಶಾಮಂತಿಗೆ ಹೂ ಹಾಕೋಣ.
ತುಂಬು ಭಕ್ತಿಯ ಹೃದಯದಿ ಆ ತುಂಬು ಭಕ್ತಿಯ ಹೃದಯದಿ ಎನ್ನುತ್ತ ತುಂಬೆ ಹೂವನ್ನು ಹಾಕೋಣ,
ತುಂಬೆ ಹೂವನ್ನು ಹಾಕೋಣ.
ಸೇವೆ ಮಾಡುವ ಭಾಗ್ಯ ಬೇಡುತ್ತ ಸಂಪಿಗೆ ಹೂವ ಹಾಕೋಣ, ಸಂಪಿಗೆ ಹೂವ ಹಾಕೋಣ. ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ,
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ. ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ,
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು, ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು, ಸಿದ್ಧಲಿಂಗಯತಿ. ಆ ಸಿದ್ಧಲಿಂಗಯತಿ ನೀನೇ ಎನಗೆ ಗತಿ, ರಕ್ಷಿಸೆಂದು ಬೇಡಿಕೊಳ್ಳುತ್ತ ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ. ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ಮನದ ಕಳವಳ ನೀಗು ಎನ್ನುತ್ತ ಮಲ್ಲಿಗೆ ಮಾಲೆ ಹಾಕೋಣ,
ಮಲ್ಲಿಗೆ ಮಾಲೆ ಹಾಕೋಣ.
ಶಾಂತಿ ನೆಮ್ಮದಿ ನೀಡು ಎನ್ನುತ್ತ ಶಾಮಂತಿಗೆ ಹೂ ಹಾಕೋಣ,
ಶಾಮಂತಿಗೆ ಹೂ ಹಾಕೋಣ.
ತುಂಬು ಭಕ್ತಿಯ ಹೃದಯದಿ ಆ ತುಂಬು ಭಕ್ತಿಯ ಹೃದಯದಿ ಎನ್ನುತ್ತ ತುಂಬೆ ಹೂವನು ಹಾಕೋಣ,
ತುಂಬೆ ಹೂವನ್ನು ಹಾಕೋಣ.
ಸೇವೆ ಮಾಡುವ ಭಾಗ್ಯ ಬೇಡುತ್ತ ಸಂಪಿಗೆ ಹೂವ ಹಾಕೋಣ, ಸಂಪಿಗೆ ಹೂವ ಹಾಕೋಣ. ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ,
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ,
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ.
ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ,
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ,
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.
ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು, ತೋಂಟದಾರ್ಯನೇ ಸಲಹು, ಯೋಗಿ ವರ್ಯನೇ ಸಲಹು, ಸಿದ್ಧಲಿಂಗಯತಿ. ಆ ಸಿದ್ಧಲಿಂಗಯತಿ ನೀನೇ ಎನಗೆ ಗತಿ, ರಕ್ಷಿಸೆಂದು ಬೇಡಿಕೊಳ್ಳುತ್ತ ಪಾದ ಪೂಜೆಯ.
ಗುರುಗಳೇ, ಈ ದೇವಸ್ಥಾನದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಈ ದೇವಸ್ಥಾನದ ಬಗ್ಗೆ ಹಿರಿಯರು ಹೇಳೋ ಹೇಳ್ತಾ ಇದ್ರು.
ಹ್ಮ್
ಆ ಗವಿ ಒಳಗೆ ಋಷಿಗಳು ತಪಸ್ಸು ಮಾಡುವಾಗ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋದು.
ಬಸವೇಶ್ವರ ಸ್ವಾಮಿಯ ಒಂದು ಸತ್ಯತೆ ಇದೆ ಇಲ್ಲಿ ದೇವರಲ್ಲೊಂದು. ಆ, ಇಲ್ಲಿನ ಒಂದು ವಿಶೇಷತೆ ಏನು ಅಂತಂದರೆ, ಭಗವಂತನಲ್ಲಿ ಈಗ ಭಕ್ತಾದಿಗಳು ಬಂದಾಗ ಅವರ ಒಂದು ಸಂಕಲ್ಪ, ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಒಂದು ಬೇಡಿಕೊಂಡು ಬರ್ತಾರೆ. ಸುತ್ತಮುತ್ತ ಹತ್ತಳ್ಳಿ ಗ್ರಾಮದ ಭಕ್ತಾದಿಗಳು ಕೂಡ ಇಲ್ಲಿ ಪೂಜೆಗೆ ಬರ್ತಾರೆ. ಅಕ್ಕಯ್ಯಮ್ಮನ ಗುಡಿ ಅಂತ ಇದೆ. ಅಂದರೆ ಅಲ್ಲಿ ಮೂಲತಃ ಅಲ್ಲಿ ಸಪ್ತಮಾತೃಕೆ ಸಮೇತ ಆ, ಮುನೇಶ್ವರ ಸ್ವಾಮಿ ನೆಲೆಸಿರ್ತಕ್ಕಂಥ ಒಂದು ಗುಹೆ ಅದು. ಕಾರ್ಯಸಿದ್ಧಿ ಮಾಡ್ಕೊಂಡಿದ್ದಕ್ಕೋಸ್ಕರ ಅಲ್ಲಿ ಆ, ಪ್ರತಿಷ್ಠೆಯನ್ನ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಗ್ರಹನೂ ಕೂಡ ಅಷ್ಟನೇ ಇಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಸಂತಾನ ಪ್ರಾಪ್ತಿ ಹಾಗೆ ಕೂಡ ಅವರ ಒಂದು ಇಷ್ಟಾರ್ಥಗಳನ್ನು ಪ್ರಾಪ್ತಿ ಮಾಡ್ತಕ್ಕಂಥದ್ದು ಇಲ್ಲಿ ವಿಶೇಷತೆ. ಭಕ್ತಾದಿಗಳು ಅವರ ಸಂಕಲ್ಪ ಈಡೇರಿಸಿದ ಮೇಲೆ ಭಗವಂತ ಆ, ಏನಂತ ಬೇಡ್ಕೊಂತಾರೆ ಅಂತಂದ್ರೆ, ಇಲ್ಲಿ ವಿಶೇಷವಾಗಿ ನೋಡ್ಬೋದು ನೀವು, ಆ, ವಿಳೆದೆಲೆ ಅಲಂಕಾರ ಅಂತ ಇದೆ. ಸ್ವಾಮಿಗೆ ವಿಳೆದೆಲೆ ಪೂಜೆ ಅಂತಂದ್ರೆ ಆ, ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ನಡ್ತಕ್ಕಂಥ ಬಂದಿರತಕ್ಕಂಥ ಒಂದು ಆ, ಆ, ಬೇರೆ ಇನ್ನೇನು ಅಲಂಕಾರ ಇರೋದಿಲ್ಲ ಸ್ವಾಮಿಗೆ, ಇನ್ನೇನು ಬೇರೆ ಥರ ಇದಿರೋದಿಲ್ಲ. ಪೂಜೆ ಸೇವೆ ಅಂತಂದ್ರೆ ಸ್ವಾಮಿಗೆ ಪ್ರಿಯವಾದದ್ದು. ಹಾಗಾಗಿ ಭಕ್ತಾದಿಗಳೆಲ್ಲರೂ ಕೂಡ ಪ್ರತಿ ಸೋಮವಾರ ಸೋಮವಾರ ವಿಶೇಷವಾಗಿ ಅವರ ಒಂದು ಶಕ್ತಿ ಅನುಸಾರ, ಭಕ್ತಿ ಅನುಸಾರ ಇಲ್ಲಿ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ನೆಲೆಸಿದೆ ಸರ್ ಇಲ್ಲಿ.
ಧನ್ಯವಾದಗಳು ಗುರುಗಳೇ.
ಮದುವೆ ಆಗಿ ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ನಾವಿಲ್ಲಿ ಬಂದು ಹೋಗ್ತಿದ್ದೀವಿ. ನಮ್ಗೆ ಅನಿಸಿಕೆ ಒಳ್ಳೆಯದಾಗಿದೆ. ನಮ್ಮ ಅತ್ತೆಯವರು ಪ್ರತಿ ವಾರನೂ ಬರ್ತಾ ಇರ್ತಾರೆ. ಬಟ್ ನಮಗೆ ನಂಬಿಕೆ ಇದೆ ದೇವರಲ್ಲಿ, ತುಂಬ ನಂಬಿಕೆ.
ದೇವರಲ್ಲಿ ಸತ್ಯ ಇದೆ ಅಂತಕ್ಕಂಥದ್ದು ನಂಬಿಕೆ ನಿಮಗಿದೆ, ಹೌದಲ್ವಾ?
ಹಾಂ ಇದೆ, ಹಾಂ ಇದೆ,
ಅಂದರೆ ನಿಮ್ಗೆ ಒಳ್ಳೇದಾಗಿದೆ ಅಂತದ್ದು ನಿಮ್ಮ ಮನಸ್ಸಿಗೆ ಅನಿಸಿದೆ ಅಲ್ವಾ?
ಆಗಿದೆ ಆಗಿದೆ. ಸರಿ, ನೀರಿಗಾಗಲಿ ಇನ್ನೊಂದು ಮತ್ತೊಂದಿಗೆಲ್ಲ ಕೇಳಿದ್ದೀವಿ, ಒಳ್ಳೆಯದಾಗಿದೆ.
ಸರ್, ಇದು ತುಂಬ ಹಳೆ ಕಾಲದ ದೇವಸ್ಥಾನ. ನಮ್ಗನ್ಸಿರೋ ಪ್ರಕಾರ ಒಂದು ಸಾವಿರ ವರ್ಷ ಹಿಂದಿನ ದೇವಸ್ಥಾನ ಅಂತ ನಮ್ಮ ತಾತನವರು ಅಲ್ಲ ನಮ್ಮ ಅಪ್ಪನವ್ರು ಹೇಳಿರೋದು. ಇದು ದೇವಸ್ಥಾನದ ಮಹಿಮೆ ಬಸವೇಶ್ವರ ದೇವಸ್ಥಾನ ಮೇಲೆ ಇದೆ. ಕೆಳಗಡೆ ಬಂದು ಏಳು ಮಂದಿ ಅಕ್ಕಯ್ಯಮ್ಮನವರು ಇದ್ದಾರೆ. ಅದರದ್ದು ಮುನೇಶ್ವರ ಇದೆ. ತುಂಬ ದೊಡ್ಡ ಇತಿಹಾಸ ಇರೋದು ಗುಹೆ ಇದೆ. ನಮಗೆ ನಮ್ಮ ತಾತನವ್ರು ಹೇಳ್ತಿದ್ದಿದ್ದು, ಋಷಿ ಮುನಿಗಳು ವಾಸ ಮಾಡ್ತಾರೆ ಇದರಲ್ಲಿ. ಋಷಿ ಮುನಿಗಳಿಗೆ ಆಗುವಂಥದ್ದು ಮನೆಗಳೆಲ್ಲ ಇದ್ದಾವೆ. ನಾವು ಚಿಕ್ಕ ವಯಸ್ಸಲ್ಲಿ ಹುಡುಗ ಈಗ ಹೋಗೋಕೆ ಹೋಗಲ್ಲ ನಾವು. ಚಿಕ್ಕ ವಯಸ್ಸಲ್ಲಿ ಒಳಗಡೆ ಒಂದು ಅರ್ಧ ಕಿಲೋಮೀಟ್ರ್ಗೂ ನಾವು ಹೋಗಿದ್ದೀವಿ. ಅಲ್ಲೆಲ್ಲ ಮನೆಗಳ ಥರ ಇದ್ದಾವೆ. ಋಷಿ ಮುನಿಗಳು ವಾಸ ಮಾಡ್ತಿದ್ರು. ಆ ಋಷಿ
ಅಂದರೆ ನೀವು ಹೇಳ್ತಿರೋದು ಗುಹೆ ಒಳಗಡೆ ಹೇಳ್ತಾರದ ನೀವು?
ಗುಹೆ ಒಳಗಡೆ ಒಂದು ಕೈಲಾಸಗಿರಿಗೆ ಹೋಗುತ್ತೆ ಅಂತ ಇನ್ನಷ್ಟು ಜನ ಹೇಳ್ತಾರೆ. ನಾವು ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಒಳಗಡೆ ಹೋಗಿದ್ದೀವಿ. ಒಳಗಡೆ ಹೋಗಿ ಎಕ್ಸ್ಪೀರಿಯೆನ್ಸ್ ತೊಗೊಂಡಿದ್ದೀವಿ. ಒಳಗಡೆ ಋಷಿ ಮುನಿಗಳು ಸ್ನಾನ ಮಾಡೋದಕ್ಕೆ ಕೂತ್ಕೊಳ್ತಾರಲ್ಲಿ, ಅದೆಲ್ಲ ನೋಡಿದ್ದೀವಿ. ನಮ್ಮೂರಿಂದ ಹಸು ಹೋಗಿ ಅಲ್ಲಿ ಅವ್ರಿಗೆ ಹಾಲು ಕೊಡ್ತಿತ್ತು ಅಂತ ನಮ್ಮ ತಾತನವರೆಲ್ಲ ಹೇಳಿದ್ದಾರೆ. ಇದ್ರದ್ದು ಒಮ್ಮೆ ಕೆಳಗಡೆದಾಯಿತು, ಮೇಲೇದು ಬಂದರೆ ಬಸವೇಶ್ವರ. ಅವತ್ತಿಂದ ನಾವು ಚಿಕ್ಕ ವಯಸ್ಸಿಂದ ಇದ್ರದ್ದು ಮಹಿಮೆ ಏನಂದರೆ ಎಲೆ ಪೂಜೆ ಜಾಸ್ತಿ ಇದಕ್ಕೆ ತುಂಬ ಮಾನ್ಯತೆ ಕೊಡ್ತಾರೆ.
ವಾ ಸೋಮವಾರ ಸೋಮವಾರ ಯಾವತ್ತೂ ಎಲೆ ಪೂಜೆ ಇರುತ್ತೆ. ಇದ್ರದ್ದು ಮಹಿಮೆ ತುಂಬ ಇದೆ. ನಾವು ವಾರ ವಾರ ಬರ್ತೀವಿ. ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ದೇವರು ಪರಿಹರಿಸೋ ಶಕ್ತಿ ದೇವ್ರದಲ್ಲಿದೆ. ವಾರ ವಾರ ನೀವು ಬಂದು ಮಾಡಿಕೊಂಡ್ರೆ ಅವ್ರಿಗೆ ಎಂಥ ಕಷ್ಟನೇ ಇರಲಿ ಪರಿಹಾರ ಆಗುತ್ತೆ. ನಾನು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಅನುಭವದ ಮಾತನ್ನು ನೀವು ಹೇಳೋಕ್ಕೆ.
ನನ್ನ ಅನುಭವದ ಮಾತಿದು. ನನ್ನ ಬೇರೆಯವ್ರು ಹೇಳಿದ್ದು ಹೇಳಿದ ಅನುಭವದ ಮಾತು.
ಒಳ್ಳೇದಾಗುತ್ತೆ, ಎಲ್ಲ ಬರ್ಬೋದು, ಎಲ್ಲರಿಗೂ ಒಳ್ಳೇದಾಗುತ್ತೆ, ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ.
ಸರ್ ನಮಸ್ತೆ ಸರ್, ತಮ್ಮದು ಯಾವ್ರು ಸರ್?
ಹೇಳಿ. ನಗರನಹಳ್ಳಿ.
ನಗರೇನಹಳ್ಳಿ. ಸರ್, ಈ ದೇವಸ್ಥಾನಕ್ಕೆ ನೀವು ಬಂದಿದ್ದೀರಾ, ನಿಮಗೆ ಅನಿಸಿಕೆ ಏನು ಸರ್?
ಬಂದಿದೆ. ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ನಿಮ್ಗೇನಾದರೂ ಒಳ್ಳೇದಾಗಿದ್ದುಂಟಾ?
ಒಳ್ಳೆಯದಾಗಿದೆ.
ಒಳ್ಳೇದಾಗಿದೆಯಾ?
ಸರ್, ತುಂಬ ಇದು ಪ್ರಸಿದ್ಧವಾದ ದೇವರಿದು. ಜಮೀನು ವಿಷಯವಾಗಿ ತುಂಬ ಒಳ್ಳೆಯದಾಗಿದೆ ಸರ್.
ನಾವು ದೊಡ್ಡಕೋಗಲ್ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. ನಾವು ಮಾರ್ತಳ್ಳಿಯಲ್ಲಿದ್ದೀವಿ. ಚಿಕ್ಕ ಮಕ್ಕಳಿಂದ ನಮಗೆ ಈ ದೇವರು ಅಂದರೆ ತುಂಬ ಸತ್ಯ, ಸತ್ಯದಿಂದ ಇದೆ. ನಾವು ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ. ವರ್ಷ ವರ್ಷ ಶಿವರಾತ್ರಿ ಹಬ್ಬದ ದಿವಸ ನಮ್ಮದೊಂದು ಸೇವೆ ಮಾಡ್ತೀವಿ ಅಪ್ಪನಿಗೆ.
ಎಲ್ಲರಿಗೂ ನಮಸ್ಕಾರ. ಬಸವೇಶ್ವರ ದೇವಾಲಯ ಅಂತ ದೊಡ್ಡಕೋಲಿಗ ಗ್ರಾಮ, ಸೂಲಿಬೆಲೆ ಹೋಬಳಿ ಹಾಗೂ ಬೆಂಗಳೂರು ಗ್ರಾಮಾಂತರದಲ್ಲಿ ಬರ್ತದೆ. ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲಿನ ಪ್ರತಿ ವಿಶೇಷತೆ ಏನಂದರೆ, ಏನಾದರೂ ಬೇಡ್ಕೊಂಡ್ರೆ ಖಂಡಿತ ನೆರವೇರುತ್ತೆ. ಪ್ರೇಕ್ಷಕರಿಗೆ ಏನಂತಂದರೆ, ಪ್ರತಿಯೊಬ್ಬರು ಬರಬೇಕು, ದೇವರ ಆಶೀರ್ವಾದ ಪಡ್ಕೋಬೇಕು.
ಹೂವ ತನ್ನಿರಿ, ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ. ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ.
ಹೂವ ತನ್ನಿರಿ,
ಎಲ್ಲರೂ ಹೂವ ತನ್ನಿರಿ, ಎಲ್ಲ ಹೂವ ತನ್ನಿರಿ.